ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ಲೈವ್ ವಿಡಿಯೋನಲ್ಲಿ ನಾವು ಐದು ಅಂಕಿ ಸಂಖ್ಯೆಯ ಭಾಗಾಕಾರ ಲೆಕ್ಕಗಳನ್ನು ಎರಡರಿಂದ ಭಾಗಿಸೋಣ. ಎಂಬತ್ತೈದು ಸಾವಿರದ ಒಂದು ನೂರ ಇಪ್ಪತ್ತೈದನ್ನು ನಾವು ಈ ಎರಡರಿಂದ ಭಾಗಿಸೋಣ. ಮೊದಲು ನಾವು ಒಂದೊಂದು ಅಂಕಿಗಳನ್ನು ಭಾಗಿಸೋಣ ಭಾಗಿಸೋಣ. ಇಲ್ಲಿ ಎಂಟು ಇದೆ, ನಮಗೆ ಎರಡರ ಮಗ್ಗೆಯಲ್ಲಿ ಎಂಟು ಬೇಕು. ಅದು ಎರಡು ಎಷ್ಟಲೇ ಎಂಟು, ಎರಡು ನಾಲ್ಕಲೇ ಎಂಟು. ಮೇಲೆ ನಾವು ನಾಲ್ಕು ಬರೆದು ಕೆಳಗಡೆ ಎಂಟು ಬರೆಯೋಣ. ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ಈ ಎಂಟರ ನಂತರ ಈ ಐದನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗೆಯಲ್ಲಿ ಐದು ಇಲ್ಲ, ಹಾಗಾಗಿ ನಾವು ಏನು ಮಾಡೋಣ, ಇದಕ್ಕಿಂತ ಚಿಕ್ಕ ಅಂಕಿ ಅಂದರೆ ಎರಡೆರಡಲೆ ನಾಲ್ಕು ಬರುತ್ತೆ. ಎರಡೆರಡಲೆ ನಾಲ್ಕು ನಾವು ತೆಗೆದುಕೊಳ್ಳೋಣ. ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಈಗ ನಾವು ಈ ಮೇಲಿರುವ ಒಂದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಹನ್ನೊಂದು ಆಗತ್ತೆ. ಎರಡರ ಮಗ್ಗೆಯಲ್ಲಿ ಹನ್ನೊಂದು ಬರಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ನಾವು ನೋಡಿದರೆ ಎರಡೈದಲೇ ಹತ್ತು ಬರುತ್ತೆ. ಎರಡೈದಲೇ ಹತ್ತು. ಹನ್ನೊಂದರಲ್ಲಿ ಹತ್ತು ಕಳೆದರೆ ಒಂದು ಉಳಿಯುತ್ತೆ. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಹನ್ನೆರಡು ಆಗತ್ತೆ. ಎರಡರ ಮಗ್ಗೆಯಲ್ಲಿ ಹನ್ನೆರಡು ಬರುತ್ತೆ. ಎರಡು ಎಷ್ಟಲೇ ಹನ್ನೆರಡು, ಎರಡು ಆರಲೆ ಹನ್ನೆರಡು. ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ಈಗ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗೆಯಲ್ಲಿ ಐದು ಬರಲ್ಲ. ಇದಕ್ಕಿಂತ ಚಿಕ್ಕ ಅಂಕಿ ಅಂದರೆ ಎರಡೆರಡಲೆ ನಾಲ್ಕು ಬರುತ್ತೆ. ಎರಡೆರಡಲೆ ನಾಲ್ಕು. ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಇಲ್ಲಿ ನಾವು ಏನು ಮಾಡೋಣ, ಈ ಒಂದು ಈ ಎರಡಕ್ಕಿಂತ ಚಿಕ್ಕ ಅಂಕಿ ಇರುವುದರಿಂದ ಇದು ಭಾಗ ಹೋಗೋದಿಲ್ಲ. ಹಾಗಾಗಿ ಇಲ್ಲಿ ಮೇಲೆ ಒಂದು ಪಾಯಿಂಟ್ ಕೊಟ್ಟು ಕೆಳಗಡೆ ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಎರಡರ ಮಗ್ಗೆಯಲ್ಲಿ ಹತ್ತು ಬರುತ್ತೆ. ಅದೆಷ್ಟಲೇ ಎರಡು ಐದಲೇ ಹತ್ತು. ಮೇಲೆ ಐದು ಬರೆದುಕೊಂಡು ಕೆಳಗಡೆ ಹತ್ತು ಬರೆದುಕೊಳ್ಳೋಣ. ಹತ್ತರಲ್ಲಿ ಹತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾವು ಎರಡರಿಂದ ಐವತ್ತ್ಮೂರು ಸಾವಿರದ ಏಳುನೂರ ಐದನ್ನು ಭಾಗಿಸೋಣ.
ಇಲ್ಲಿ ನಾವು ಎರಡರಿಂದ ಈ ಐವತ್ತು ಮೂರು ಸಾವಿರದ ಏಳುನೂರ ಐದನ್ನು ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ಐದು ಇಲ್ಲ. ಈ ಐದಕ್ಕಿಂತ ಚಿಕ್ಕ ಅಂಕಿ ಎಂದರೆ ನಾಲ್ಕು ಬರುತ್ತೆ. ಎರಡು ಎರಡಲೇ ನಾಲ್ಕು. ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಈಗ ನಾವು ಈ ಮೂರನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಹದಿಮೂರು ಆಗತ್ತೆ. ಎರಡರ ಮಗ್ಗಿಯಲ್ಲಿ ಹದಿಮೂರು ಬರಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ನಾವು ನೋಡಿದರೆ ಇಲ್ಲಿ ಎರಡು ಆರ್ಲೆ ಹನ್ನೆರಡು ಬರುತ್ತೆ. ಎರಡು ಆರ್ಲೆ ಹನ್ನೆರಡು. ಇಲ್ಲಿ ನಾವು ಹದಿಮೂರರಲ್ಲಿ ಹನ್ನೆರಡನ್ನು ಕಳೆಯಬೇಕು. ಮೂರರಲ್ಲಿ ಎರಡು ಕಳೆದರೆ ಒಂದು, ಒಂದರಲ್ಲಿ ಒಂದು ಮೈನಸ್ ಮಾಡಿದರೆ ಸೊನ್ನೆ. ಈಗ ನಾವು ಈ ಏಳನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಹದಿನೇಳು ಆಗತ್ತೆ. ಎರಡರ ಮಗ್ಗಿಯಲ್ಲಿ ಹದಿನೇಳು ಬರಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ನಾವು ನೋಡಿದರೆ ಇಲ್ಲಿ ಎರಡು ಎಂಟ್ಲೆ ಹದಿನಾರು ಬರುತ್ತೆ. ಎರಡು ಎಂಟ್ಲೆ ಹದಿನಾರು. ಹದಿನೇಳರಲ್ಲಿ ನಾವು ಹದಿನಾರು ಕಳೆದರೆ ಇಲ್ಲಿ ಒಂದು ಉಳಿಯುತ್ತೆ. ಈಗ ನಾವು ಈ ಏಳರ ಪಕ್ಕದಲ್ಲಿರುವ ಸೊನ್ನೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಹತ್ತು ಆಗತ್ತೆ. ಎರಡರ ಮಗ್ಗಿಯಲ್ಲಿ ನಮಗೆ ಹತ್ತು ಸಿಗತ್ತೆ. ಎರಡು ಐದಲೇ ಹತ್ತು. ಹತ್ತರಲ್ಲಿ ಹತ್ತು ಕಳೆದರೆ ಸೊನ್ನೆ. ಈಗ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇಲ್ಲಿ ಎರಡರ ಮಗ್ಗಿಯಲ್ಲಿ ನಮಗೆ ಐದು ಸಿಗಲ್ಲ. ಆದರೆ ಇದಕ್ಕಿಂತ ಚಿಕ್ಕ ಅಂಕಿ ಎಂದರೆ ಎರಡು ಎರಡಲೇ ನಾಲ್ಕು ಸಿಗತ್ತೆ. ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಇಲ್ಲಿ ನಾವು ಈಗ ಈ ಒಂದು ಎರಡಕ್ಕಿಂತ ಚಿಕ್ಕ ಇರುವುದರಿಂದ ಇದು ಭಾಗ ಹೋಗುವುದಿಲ್ಲ. ಹಾಗಾಗಿ ಮೇಲೆ ಒಂದು ಪಾಯಿಂಟ್ ಕೊಟ್ಟು ಕೆಳಗಡೆ ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಹತ್ತು ಬರುತ್ತೆ. ಎರಡು ಐದಲೇ ಹತ್ತು. ಹತ್ತರಲ್ಲಿ ಹತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾವು ನಲವತ್ತೆಂಟು ಸಾವಿರದ ಮೂರು ನೂರ ನಲವತ್ತ್ಮೂರನ್ನು ಎರಡರಿಂದ ಭಾಗಿಸೋಣ. ಎರಡು ಎರಡಲೇ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಈಗ ನಾವು ಈ ಎಂಟನ್ನು ಕೆಳಗಡೆ ಇಳಿಸ್ಕೋಬೇಕು. ಎರಡರ ಮಗ್ಗಿಯಲ್ಲಿ ಎಂಟು ಬರುತ್ತೆ. ಎರಡು ನಾಲ್ಕಲೇ ಎಂಟು. ಮೇಲೆ ನಾಲ್ಕು ಬರೆದು ಕೆಳಗಡೆ ಎಂಟನ್ನು ಬರೆದುಕೊಳ್ಳೋಣ. ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ.
ಈಗ ನಾವು ಈ ಮೂರನ್ನು ಕೆಳಗಡೆ ಎಳಿಸ್ಕೋಬೇಕು. ಎರಡರ ಮಗ್ಗಿಯಲ್ಲಿ ಮೂರು ಬರಲ್ಲ. ಇಲ್ಲಿ ನಾವು ಎರಡು ಒಂದಲೇ ಎರಡನ್ನು ತೆಗೆದುಕೊಳ್ಳಬೇಕು. ಮೂರರಲ್ಲಿ ಎರಡು ಕಳೆದರೆ ಒಂದು. ನೆಕ್ಸ್ಟ್ ನಾವು ಈ ನಾಲ್ಕನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಹದಿನಾಲ್ಕು ಆಗತ್ತೆ. ಎರಡರ ಮಗ್ಗಿಯಲ್ಲಿ ಹದಿನಾಲ್ಕು ಬರುತ್ತೆ. ಎರಡು ಏಳಲ್ಲಿ ಹದಿನಾಲ್ಕು. ಹದಿನಾಲ್ಕರಲ್ಲಿ ಹದಿನಾಲ್ಕು ಕಳೆದರೆ ಸೊನ್ನೆ. ಈಗ ನಾವು ಈ ಮೂರನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಮೂರು ಬರಲ್ಲ, ಹಾಗಾಗಿ ಎರಡು ಒಂದಲೇ ಎರಡನ್ನು ನಾವು ಇಲ್ಲಿ ತೆಗೆದುಕೊಳ್ಳೋಣ. ಮೂರರಲ್ಲಿ ಎರಡು ಕಳೆದರೆ ಒಂದು. ಈಗ ನಾವು ಮೇಲೆ ಒಂದು ಪಾಯಿಂಟ್ ಕೊಟ್ಟು ಕೆಳಗಡೆ ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಇದು ಎರಡು ಐದಲೇ ಹತ್ತು ಭಾಗ ಹೋಗುತ್ತೆ. ಹತ್ತರಲ್ಲಿ ಹತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐವತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೆಂಟನ್ನು ನಾವು ಎರಡರಿಂದ ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ಐದು ಬರಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ ಎರಡು ಎರಡಲೇ ನಾಲ್ಕು ನಾವು ಇಲ್ಲಿ ತೆಗೆದುಕೊಳ್ಳೋಣ. ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಈ ನಾಲ್ಕನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಹದಿನಾಲ್ಕು ಆಗತ್ತೆ. ಎರಡರ ಮಗ್ಗಿಯಲ್ಲಿ ಹದಿನಾಲ್ಕು ಬರುತ್ತೆ. ಎರಡು ಏಳಲ್ಲಿ ಹದಿನಾಲ್ಕು. ಹದಿನಾಲ್ಕರಲ್ಲಿ ಹದಿನಾಲ್ಕು ಕಳೆದರೆ ಸೊನ್ನೆ. ಇಲ್ಲಿ ನಾವು ಈ ಮೇಲಿರುವ ಆರನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಎರಡು ಮೂರಲೆ ಆರು ಭಾಗ ಹೋಗುತ್ತೆ. ಆರರಲ್ಲಿ ಆರು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾವು ಎರಡನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಎರಡು ಒಂದಲೇ ಎರಡು ಭಾಗ ಹೋಗುತ್ತೆ. ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ಎಂಟನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಎರಡು ನಾಲ್ಕಲೆ ಎಂಟು ಭಾಗ ಹೋಗುತ್ತೆ. ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾವು ಎರಡರಿಂದ ಮೂವತ್ತೈದು ಸಾವಿರದ ಒಂಬತ್ತು ನೂರ ನಲವತ್ತೈದನ್ನು ಭಾಗಿಸೋಣ. ಇಲ್ಲಿ ನಾವು ಮೂರು ಎರಡರ ಮಗ್ಗಿಯಲ್ಲಿ ಬರಲ್ಲ, ಹಾಗಾಗಿ ಎರಡು ಒಂದಲೇ ಎರಡು ತೆಗೆದುಕೊಳ್ಳೋಣ. ಮೂರರಲ್ಲಿ ಎರಡು ಕಳೆದರೆ ಒಂದು. ನೆಕ್ಸ್ಟ್ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಹದಿನೈದು ಹದಿನೈದು ಆಗತ್ತೆ. ಎರಡರ ಮಗ್ಗಿಯಲ್ಲಿ ನಮಗೆ ಹದಿನೈದು ಇಲ್ಲ, ಹಾಗಾಗಿ ಎರಡು ಏಳರಲ್ಲಿ ಹದಿನಾಲ್ಕನ್ನು ನಾವು ಇಲ್ಲಿ ತೆಗೆದುಕೊಳ್ಳೋಣ. ಹದಿನೈದರಲ್ಲಿ ಹದಿನಾಲ್ಕು ಕಳೆದರೆ ಒಂದು. ನೆಕ್ಸ್ಟ್ ನಾವು ಒಂಬತ್ತನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಒಂಬತ್ತು ಹತ್ತೊಂಬತ್ತು ಬರಲ್ಲ, ಹಾಗಾಗಿ ನಾವು ಎರಡು ಒಂಬತ್ತಲೇ ಹದಿನೆಂಟನ್ನು ತೆಗೆದುಕೊಳ್ಳೋಣ.
ಹತ್ತೊಂಬತ್ತರಲ್ಲಿ ಹದಿನೆಂಟು ಕಳೆದರೆ ಒಂದು. ನೆಕ್ಸ್ಟ್ ನಾವು ನಾಲ್ಕನ್ನು ಕೆಳಗಡೆ ಇಳಿಸ್ಕೋಬೇಕು. ಎರಡರ ಮಗ್ಗಿಯಲ್ಲಿ ನಮಗೆ ಹದಿನಾಲ್ಕು ಸಿಗತ್ತೆ. ಎರಡು ಏಳಲ್ಲಿ ಹದಿನಾಲ್ಕು, ಹದಿನಾಲ್ಕರಲ್ಲಿ ಹದಿನಾಲ್ಕು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾವು ಇಲ್ಲಿ ಐದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಐದು ಬರಲ್ಲ, ಹಾಗಾಗಿ ನಾವು ಎರಡೆರಡಲೆ ನಾಲ್ಕನ್ನು ತೆಗೆದುಕೊಳ್ಳೋಣ. ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಇಲ್ಲಿ ನಾವು ಮೇಲೆ ಒಂದು ಪಾಯಿಂಟ್ ಕೊಟ್ಟು ಕೆಳಗಡೆ ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಎರಡು ಐದಲೇ ಹತ್ತು, ಇದು ಭಾಗ ಹೋಗುತ್ತೆ. ಹತ್ತರಲ್ಲಿ ಹತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐವತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೆಂಟನ್ನು ನಾವು ಎರಡರಿಂದ ಭಾಗಿಸೋಣ. ಇಲ್ಲಿ ಎರಡೆರಡಲೆ ನಾಲ್ಕು ನಾವು ತೆಗೆದುಕೊಳ್ಳೋಣ. ಐದರಲ್ಲಿ ನಾಲ್ಕು ಕಳೆದರೆ ಒಂದು. ನೆಕ್ಸ್ಟ್ ನಾವು ಐದರ ಪಕ್ಕದಲ್ಲಿರುವ ನಾಲ್ಕನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಹದಿನಾಲ್ಕು ಇದೆ. ಎರಡು ಏಳಲೆ ಹದಿನಾಲ್ಕು, ಮೇಲೆ ಏಳು ಬರೆದುಕೊಂಡು ಕೆಳಗಡೆ ಹದಿನಾಲ್ಕು ಬರೆಯೋಣ. ಹದಿನಾಲ್ಕರಲ್ಲಿ ಹದಿನಾಲ್ಕು ಕಳೆದರೆ ಸೊನ್ನೆ. ನೆಕ್ಸ್ಟ್ ಈ ಆರನ್ನು ನಾವು ಕೆಳಗಡೆ ಇಳಿಸ್ಕೊ ಮೂರಲೆ ಆರು ಭಾಗ ಹೋಗುತ್ತೆ. ಆರರಲ್ಲಿ ಆರು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾವು ಎರಡನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಎರಡು ಒಂದಲೇ ಎರಡು ಭಾಗ ಹೋಗುತ್ತೆ. ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾವು ಎಂಟನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಎರಡು ನಾಲ್ಕಲೆ ಎಂಟು ಭಾಗ ಹೋಗುತ್ತೆ. ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ.